ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬ್ಲಾಗ್ ರಾಯ್ ಇವತ್ತು ರಾಯರ ವದಂತಿ ಅಂದರೆ ಹುಟ್ಟುಹಬ್ಬ ತುಂಬಾ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಇವತ್ತು ಎಲ್ಲ ರಾಯರ ಭಕ್ತರಿಗೂ ತುಂಬಾ ವಿಶೇಷ ದಿನ ಇವತ್ತು. ಹೌದು, ಇವತ್ತು ರಾಯರದು ಹುಟ್ಟುಹಬ್ಬ ಆಗ್ಲಿಂದ ಬೆಳಿಗ್ಗೆ ಎದ್ದು ಬೇಗನೆ ಕೆಲಸಗಳೆಲ್ಲ ಮುಗಿಸಿ, ಪೂಜೆ ಮುಗಿಸಿ, ದೇವರಿಗೆ ಅಭಿಷೇಕ ಮಾಡಿ, ತುಪ್ಪದ ಆರತಿ ಮಾಡಿ ಎಲ್ಲ ಕೆಲಸಗಳು ಮುಗೀತು. ಹಾಗೆ ಮತ್ತು ಸ್ವೀಟ್ ಮಾಡಿದೆ, ರಾಯರಿಗೆ ನೀಟಾಗಿ ಅಲಂಕಾರ ಎಲ್ಲ ಮಾಡಿ ಅವ್ರನ್ನ ನೋಡೋದೇ ಒಂದು ಭಾಗ್ಯ. ಹಾಗೆ ಮತ್ತು ಹೂ ಪ್ರಸಾದನೂ ಕೊಟ್ಟರು. ಪೂಜೆ ಎಲ್ಲ ಆದಮೇಲೆ ಹೂ ಪ್ರಸಾದನೂ ರಾಯರು ಕೊಟ್ಟರು. ಹಾಗೆ ನಮ್ಮ ಶಿವಪ್ಪ ನಮ್ಮ ಶಿವಪ್ಪನೂ ಹೂ ಪ್ರಸಾದ ಕೊಟ್ಟರು. ಹಾಗೆ ತುಂಬಾ ಖುಷಿ ಆಯಿತು ಇವತ್ತು ಮಾತ್ರ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಬೆಳಿಗ್ಗೆ ಎದ್ದು ಸಿಹಿ ಮಾಡಿದೆ, ಹೆಸರು ಬೇಳೆ ಪಾಯಸ ಮಾಡಿಬಿಟ್ಟು ಮತ್ತು ಹಾಗೆ ಟೊಮೊಟೊ ಬಾತ್ ಮಾಡಿ ತಿಂಡಿ ಎಲ್ಲ ರೆಡಿ ಆಯಿತು. ರೆಡಿಯಾಗಿ ವರ್ಷಬನ ಸ್ಕೂಲ್ಗೆ ಹೊರಟ್ಲು. ಏಕೆಂದರೆ ನಾನು ರಾಯರ ಮಠಕ್ಕೆ ಹೋಗಿದ್ದೆ, ರಾಯರ ಮಠ ದರ್ಶನ ಮುಗೀತು. ಇವತ್ತು ಎಲ್ಲ ಕೆಲಸಗಳು ಫಟಾಫಟ ಅಂತ ಎಂಟೂವರೆಗೆಲ್ಲ ಎಲ್ಲ ಕೆಲಸನೂ ಮುಗೀತು. ರಾಯರನ್ನ ಒಂದು ದರ್ಶನ ಮಾಡೋದೇ ಒಂದು ಪುಣ್ಯ ಅಂತ ಅನ್ಬೋದು. ಇವತ್ತು ಏನೇ ಒಂದು ಮನಸ್ಸಲ್ಲಿ ಸಂಕಲ್ಪ ಮಾಡೋದಾಗಲಿ, ಪೂಜೆ ಮಾಡೋದಾಗಲಿ ಎಲ್ಲ ಒಂದು ಸಕ್ಸಸ್ಸು ಅನ್ನೋದೇ ಇವತ್ತು ಎಲ್ಲ ವಿಷಯದಲ್ಲೂ ಸಕ್ಸಸ್ ಅನ್ನೋದು ಖಂಡಿತ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನಾನು ಮನಸ್ಸಲ್ಲಿ ಏನೋ ಅಂದ್ಕೊಂಡೆ, ರಾಯರ ಪ್ರಸಾದ ಸಿಕ್ಕಿದ್ರು. ಹಾಗೇನೇ ಭೂವರ ಸ್ವಾಮಿ ಟೆಂಪಲು ಹೋಗಿ ಬಂದೆ, ಅದು ಒಂಥರ ಖುಷಿ. ಇನ್ನೊಂದು ಬೇಜಾರು ವಿಷಯ ಅಂದರೆ ನಂಗೆ ತುಂಬಾ ಕಾಲು ತೋರಿಸ್ತೀನಿ ನಿಮಗೆ ಯಾವ ಥರ ಬಿದ್ದೆ ಅಂದರೆ, ನಮ್ಮದು ಮೆಟ್ಲಿದೆ, ನೀರು ಹಾಕಿದ್ವಿ, ಅದನ್ನು ನೋಡಲಿಲ್ಲ, ಒಂದು ಉರುಳಿ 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 ಮೂರು ಸ್ಟೆಪ್ ಮೇಲೆ ಬಿದ್ದುಬಿಟ್ಟೆ. ಕಾಲಂತೂ ಬಲದ ಸೈಡ್ ಕಾಲಂತೂ ನನಗೆ ನಡೆಯೋಕ್ಕೆ ಒಟ್ಟು ಆಗ್ತಾಯಿಲ್ಲ. ಆದರೂ ಇಷ್ಟೆಲ್ಲ ಪೂಜೆ ಮಾಡೋಕ್ಕೆ ರಾಯರ ಒಂದು ಅನುಗ್ರಹನೇ ಅಂತ ಹೇಳ್ಬೋದು. ಇಷ್ಟು ಶಕ್ತಿ ನನಗೆ ಕೊಡ್ತಾರೆ. ನಿಜ ನಾನು ಎದ್ದು ಆ ರಾಯರದ್ದು ಇವತ್ತು ಪೂಜೆ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರ್ತಿಲ್ಲ ನಾನು. ಎಷ್ಟು ಒಂದು ಲವಲವಿಕೆಯಿಂದ ಮಾಡ್ತಾಯಿದ್ದೀನಿ ಅಂದರೆ ಎಲ್ಲ ರಾಯರು ಕೊಡ್ತಾರೋ ಶಕ್ತಿ ಅಂತಲೇ ಹೇಳ್ಬೋದು. ನಾನು ಎಲ್ಲಿ ರಾಯರದ್ದು ಒಂದು ಪೂಜೆ ಮಾಡೋದನ್ನ ಮಿಸ್ ಮಾಡ್ಕೊಂಬಿಡ್ತೀನೋ, ಎಲ್ಲಿ ಪೂಜೆ ಮಾಡೋಕ್ಕಾಗಲ್ವೋ ನನ್ನ ಕೈಲಿ ಅನ್ನೋಗಾಗಿದೆ. ಅಷ್ಟು ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಯಾಕಂದರೆ ತುಂಬಾ ಬಲದ ಸೈಡ್ ಕಾಲು ಫಸ್ಟ್ ನನಗೆ ಎಡದ ಕಡೆ ಸೈಡು ಪ್ರಾಬ್ಲಮ್ ಆಗಿತ್ತು. ಈಗಂತೂ ಬಲದ ಕಡೆದು ಎಷ್ಟು ನಡೆಯೋಕ್ಕಾಗ್ತಾಯಿಲ್ಲ ಅಂದರೆ ಅಷ್ಟು ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಬಿದ್ದಿದ್ದು ಫುಲ್ಲು ಕೆಳಗೆ ಕಾಲಿಂದ ಸೊಂಟದ ಹತ್ರನೂ ನೋವು ಕೊಟ್ಬಿಟ್ಟಿದೆ. ಮತ್ತು ಇಲ್ಲಿ ನೋಡಿ ಈ ಕಡೆ ಸೈಡು ಸ್ವಲ್ಪ ಊದ್ಕೊಬಿಟ್ಟಿದೆ. ಈ ಥರ ಕೊಟ್ಟೆ ಪುಣ್ಯ ನೋಡಿ, ನನ್ನ ಒಂದು ಅದೃಷ್ಟ ಅನ್ನೋದು ಇದನ್ನೇ ಹೇಳ್ಬೋದು. ನಾನು ರಾಯರ ಪೂಜೆ ಮಾಡೋದೆ ನನ್ನ ರಾಯರು ಕಾದರು ನನ್ನನ್ನು ಅಂತಲೇ ಹೇಳ್ಬೋದು. ಯಾಕಂದರೆ ಏನಾದರೂ ಹೋಗಿ ತಲೆ ಏನಾದ್ರೂ ಕಬ್ ಇದಕ್ಕೆ ಹೊಡೆದಿದ್ರೆ, ಕಬ್ಬಣಕ್ಕೆ ಹೊಡೆದಿದ್ರೆ ಏನು ಇವತ್ತಿಷ್ಟು ಇವತ್ತಿಗೆ ಹಾಸ್ಪಿಟ್ಲಲ್ಲಿ ಇರ್ತಿದ್ನೇನೋ. ಯಾಕಂದರೆ ಅಂಥ ಒಂದು ಸಿಚುವೇಶನ್ನ ಮೊನ್ನೆ ನೈಟ್ ಅನುಭವಿಸ್ದೆ.
ಬಾಗಿಲಿಗೆಲ್ಲ ನೀರು ಹಾಕಿದ್ವಿ ನೈಟು, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ಹಾಕ್ಬಿಟ್ಟಾಗ ಸ್ಲಿಪ್ಪರ್ ಹಾಕ್ಕೊಂಡು ಕೆಳಗೆ ನಡ್ಕೊಂಡು ಹೋಗ್ತೈತೆ, ಜಾರ್ಬಿಡ್ತು. ಐದು ಆರು ಸ್ಟೆಪ್ಪು ಉರುಳಿದ್ದು ನಾನು. ಉರುಳಿ ಬಿದ್ದಿದ್ದು ನೋಡಿ, ಏನಾದರೂ ತಲೆಗೆ ಏನಾದ್ರು ಕಬ್ಬಿಣ ತಾಗಿದ್ದಿದ್ರೆ, ಕಲ್ಲು ಸರಿಯಾಗಿ ತಾಗಿದ್ರೆ ಏನೇನೆಲ್ಲ ಅನುಭವಿಸ್ಬೇಕಾಗುತ್ತಂತ ಗೊತ್ತಾಯ್ತಿಲ್ಲ. ಅದಕ್ಕೆ ರಾಯರಿದ್ದಾರೆ. ಹಾಂ, ರಾಯರು ಎಂದೂ ನನ್ನ ಕೈ ಬಿಡಲ್ಲ, ನನ್ನ ಜೊತೆಗಿರ್ತಾರೆ ಅಂತ ಅಂದ್ಬಿಡ್ಬೋದು. ಅವ್ರು ಇವತ್ತು ಪೂಜೆ ಮಾಡೋಕ್ಕೂ ಒಂದು ಶಕ್ತಿ ಕೊಟ್ಟಿದ್ದಾರೆ ಅಂತಂದರೆ ರಾಯರೇ. ನಾನು ಇಷ್ಟು ಒಂದು ಶಕ್ತಿಯಾಗಿ ನಾನು ಇವತ್ತು ಗೆಲುವಾಗಿ ಒಂದು ಪೂಜೆ ಮಾಡಿದ್ದೀನಿ ಅಂದರೆ ರಾಯರ ಪವಾಡನೇ ಅಂತಲೇ ಹೇಳ್ಬೋದು. ಅದು ಎಲ್ಲ ಅವರು ಪೂಜೆ ಮಾಡಿಸ್ಕೋಬೇಕು ಅನ್ನೋದೆಲ್ಲ ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಇಚ್ಛೆನ ನನ್ನ ಕಡೆಯಿಂದ ಪೂಜೆ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡು. ಫ್ರೆಂಡ್ಸ್, ಇವತ್ತೊಂದು ಹೇಗೆಲ್ಲ ನಾನು ಪೂಜೆ ಎಲ್ಲ ರೆಡಿ ಮಾಡಿಕೊಂಡೆ, ತಯಾರಿ ಮಾಡಿಕೊಂಡೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಬೆಳಿಗ್ಗೆ ಎಷ್ಟು ಮುಗಿಸ್ಕೊಂಡೆ, ಕಾಲು ಹೆಜ್ಜೆ ಅಂತೂ ನನಗೆ ಇಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನೋವು ಕೊಟ್ಬಿಟ್ಟಿದೆ. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಇದು ಮಾಡ್ಕೊಂಡೆ ಅಂತ ನೋಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಕೊಡಲಿ ಅಷ್ಟೇ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದು. ಯಶಸ್ಸನ್ನು ಕೊಡಲಿ. ರಾಯನ ನಂಬಿದವ್ರಿಗೆ ಎಂದೂ ಮೋಸ ಇಲ್ಲ, ರಾಯರು ಯಾವಾಗಲೂ ನಮ್ಮ ಜೊತೇಲಿ ಇರ್ತಾರೆ ಅನ್ನೋದಕ್ಕೆ ಇವತ್ತಿಗೂ ನನ್ನ ಇವತ್ತಿಗೂ ನನಗೆ ಏನೂ ಆಗದೆ ಇರೋದಕ್ಕೆ ನಾನೇ ಸಾಕ್ಷಿ. ಏನಾಗ್ತಿದ್ನೋ ನಿಜ ರಾಯರು ನನ್ನ ಕೈ ಹಿಡಿದು ಇವತ್ತು ನನಗೆ ನಡೆಸಿದ್ದಾರೆ, ಅದೇ ಒಂದಿದು. ಫ್ರೆಂಡ್ಸ್, ಹಾಗೆ ಬನ್ನಿ, ಓಕೆ ಬನ್ನಿ, ವಿಡಿಯೋ ನೋಡ್ಕೊಬರೋಣ ನಾನು ಏನೇನು ಮಾಡಿಕೊಂಡೆ ಇವತ್ತು ಅಂತ.
ಹಾಗೆ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮುಗಿಸ್ಕೊಂಡು ಬಂದೆ. ಬಂದು ರೆಡಿ ಆಗೋಣ ಅಂತಂದ್ಬಿಟ್ಟು ಪೂಜೆಗೆಲ್ಲ ಮುಖ ಎಲ್ಲ ಊದ್ಕೊಂಬಿಟ್ಟಿತ್ತು. ಹಾಗೆ ಬಂದು ಕಿಚನಿಗೆ ಬಂದೆ. ಕಿಚನಲ್ಲೆಲ್ಲ ರೆಡಿ ಮಾಡಿ ರಂಗೋಲಿ ಬಿಟ್ಟು ವಿಭೂತಿ ಎಲ್ಲ ಇಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಮತ್ತೆ ಕಿ ದೇವಸ್ ದೇವ್ರ ಮನೆ ಒಳಗೆ ಬಂದೆ. ಇಲ್ಲಿ ಎಲ್ಲ ಹೂವು ಹಣ್ಣು ಎಲ್ಲ ತೆಗೆದಿಟ್ಕೊಂಡೆ. ದೇವ್ರದ್ದೆಲ್ಲನೂ ನೀಟಾಗಿ ರಾತ್ರಿನೇ ಎಲ್ಲನೂ ಅಲಂಕಾರ ಮಾಡಿ ನೀಟಾಗಿ ಇಟ್ಟಿದ್ದೆ. ರಾಯರ ಫೋಟೋ ಎಲ್ಲ ಒರೆಸಿದ್ದೆ. ಇವಾಗ ರೆಡಿ ಮಾಡೋಣ, ಅಲಂಕಾರ ಮಾಡೋಣ ಅಂದ್ಬಿಟ್ಟು ಹಾಗೆ ಫ್ಲವರ್ ಆಚೆಗೆ ಎಲ್ಲ ಹೂವೆಲ್ಲ ಹಾಕಿದ್ದೆ. ಸಿಕ್ಕ ಸಿಕ್ಕಾಪಟ್ಟೆ ಸಣ್ಣ ಇತ್ತು ಹೂವು. ಹಾಗೆ ಹೊಸ್ಲಿಗೆ ಹೋಗಿ ರಂಗೋಲಿ ಎಲ್ಲ ಇಟ್ಟು ತುಳಸಿ ಕಟ್ಟೆಗೆ ಪೂಜೆ ಮಾಡಿಬಿಟ್ಟು ಒಂದು ರಂಗೋಲಿ ಇಟ್ಬಿಟ್ಟು ತುಪ್ಪ ದೀಪ ಹಚ್ಬಿಟ್ಟು ಬಂದೆ. ರಾ ತುಳಸಿ ಕಟ್ಟೆಗೆ ಒಂದು ದೀಪ ಹಚ್ಬಿಟ್ಟು ಮತ್ತು ಹಾಗೆ ಫ್ರಿಜ್ಜಲ್ಲಿ ಹೂವೆಲ್ಲ ಇತ್ತು, ಎಲ್ಲನೂ ತೆಗೆದು ಇಟ್ಕೊಂಡೆ. ತುಳಸಿ ಅಂತೂ ಎಲ್ಲೂ ಸಿಗಲಿಲ್ಲ, ಬೇಜಾರಾಗೋಯ್ತು ತುಳಸಿ ಸಿಗದಿರೋದಕ್ಕೆ. ಹಾಗೆ ರಾಯರಿಗೆ ಹಾಲೆಲ್ಲ ಎಲ್ಲಿ ನೀಟಾಗಿ ಅಲಂಕಾರ ಮಾಡಿದೆ. ತುಳಸಿ ಸಿಕ್ಕಿದ್ರೆ ಸಖತ್ತಾಗಿರೋದು, ಸ ತುಳಸಿ ಸಿಗಲಿಲ್ಲ. ಹಾಗೆ ಫ್ರೂಟ್ಸ್ಗಳೆಲ್ಲ ತೆಗೆದು ಐದು ಥರದ ಹಣ್ಣು ತೊಗೊಂಡು ಬಂದಿದ್ದೆ. ಎಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಒಂದು ಇದಕ್ಕೆ ಹಾಕಿಟ್ಟೆ. ಮತ್ತು ಹಾಗೆ ರಾಯರಿಗೆ ಅಭಿಷೇಕ ಮಾಡೋಣ ಅಂದ್ಬಿಟ್ಟು ರಾಯರ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಫಸ್ಟು ನೀರಲ್ಲೆಲ್ಲ ತೊಳೆದು ರಾಯರ ಅಭಿಷೇಕ ಮಾಡೋದೇ ಒಂಥರ ಖುಷಿಯಾಗುತ್ತೆ. ಎಷ್ಟು ಖುಷಿ ಅಂದರೆ ಅವರು ವದಂತಿ ದಿನ, ಹುಟ್ಟುಹಬ್ಬದ ದಿನ ನಾವು ಏನೇ ಒಂದು ಕೇಳಿಕೊಂಡ್ರು ಎಲ್ಲ ಒಂದು ಸಕ್ಸಸ್ ಆಗುತ್ತೆ. ಆಮೇಲೆ ಯಾವುದೇ ಥರದಾಗಲಿ ಸುಳ್ಳು ಇವೆಲ್ಲ ಹೇಳಬೇಡಿ, ಹೊಟ್ಟೆ ಕಿಚ್ಚು ಹಸುವೆ ಏನು ಪಟ್ಟು ನಾವು ದೇವ್ರಿಗೆ ಎಷ್ಟೇ ಒಂದು ಪೂಜೆ ಮಾಡಿದ್ರು ರಾಯರು ನಮ್ಮ ಬೆನ್ನ ಹಿಂದೆ ಇರಲ್ಲ. ಹೊಟ್ಟೆ ಕಿಚ್ಚು ಹಸುವೆ ಇರಿದ್ರೆ ಖಂಡಿತ ರಾಯರು ನಮ್ಗೆ ಒಳ್ಳೇದು ಮಾಡಲ್ಲ. ಯಾವಾಗಲೂ ಒಳ್ಳೆ ಮಾರ್ಗದಲ್ಲಿ ಒಳ್ಳೆ ನೀತಿ ನಿಷ್ಠೆಯಿಂದ ನಾವು ರಾಯರನ್ನ ಭಕ್ತಿಯಿಂದ ಬೇಡ್ಕೊಂಡು ಒಂದು ಒಳ್ಳೆ ಮನಸ್ಸಲ್ಲಿದ್ದರೆ ಖಂಡಿತ ನಮಗೆ ಫಲ ಅನ್ನೋದು ಸಿಗುತ್ತೆ. ನನಗೆಲ್ಲ ವಿಷಯದಲ್ಲೂ ನನಗೆ ರಾಯರು ಜೊತೆಲಿದ್ದಾರೆ, ಸಕ್ಸಸ್ ಅನ್ನೋದು ನನ್ನ ಮುಂದೆನೇ ಕೊಟ್ಟಿದ್ದಾರೆ ರಾಯರು. ಅದು ತುಂಬಾ ಖುಷಿ. ನಾನು ನಂಬಿದಾಗಲಿಂದ ತುಂಬಾ ಚೆನ್ನಾಗಿದ್ದೀನಿ. ನನಗೆಲ್ಲ ವಿಷಯದಲ್ಲೂ ನನಗೆ ಇವತ್ತು ಏನಿಲ್ಲ, ರಾಯರೇ ಅಂದ್ಕೊಂಡಿದ್ದ ತಕ್ಷಣ ನಾನಿದ್ದೀನಿ ಹಿಂದ್ಗಡೆ ಅನ್ನೋದೊಂದು ಲೆಕ್ಕಾಚಾರದಲ್ಲಿ ನಂಗೆ ರಾಯರು ನಡೆಸ್ಕೊಂಡು ಹೋಗ್ತಾಯಿದ್ದಾರೆ. ಎಲ್ಲ ವಿಷಯದಲ್ಲೂ ನನಗೆ ತುಂಬಾ ಒಂದು ಕೈ ಹಿಡ್ದಿದ್ದಾರೆ ಫ್ರೆಂಡ್ಸ್. ಹಾಗೆ ಬಂದು ರಾಯರಿಗೆ ಅಭಿಷೇಕ ಎಲ್ಲ ಮಾಡಿಕೊಂಡೆ, ಒಂದು ತುಪ್ಪದ ಆರತಿನೂ ಮಾಡಿದೆ ರಾಯರಿಗೆ. ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ವರ್ಷಮ್ಮ ಓದ್ಕೋತಾ ಇದ್ಲು. ಅವಳನ್ನೂ ಎಬ್ಬಿಸ್ದೆ, ಪಾಪ ಎದ್ದು ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಕೊಟ್ಲು. ವರ್ಷಮ್ಮನ ಕೆಲಸ ಆ ಥರ, ಅವಳು ಎದ್ದೆಲ್ಲ ಇದು ಮಾಡ್ಕೊಂಡ್ಳು. ನನಗೆ ದೇವ್ರ ಪೂಜೆ ಮಾಡ್ತಿರೋದು ಇಷ್ಟು ಒಂದು ಪವಾಡ ಅಂತಲೇ ಅನ್ಬೋದು. ನಾನು ಇಷ್ಟು ಕುತ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ ಅಂತ. ಆಮೇಲೆ ದೇವ್ರಿಗೆಲ್ಲ ಅಲಂಕಾರ ಎಲ್ಲ ಮಾಡಿ ಇನ್ನೂ ತುಪ್ಪ ಧೂಪ ದೀಪ ಏನೂ ಹಚ್ಚಿಲ್ಲ. ದೇವ್ರಿಗೆ ಹೂವೆಲ್ಲ ಮುಡಿಸಿ ಅಲಂಕಾರ ಮಾಡಿಕೊಂಡೆ. ವರ್ಷಮ್ಮ ಅಲ್ಲಿ ವೀಡಿಯೋ ಮಾಡ್ತಾಯಿದ್ಲು. ಎಷ್ಟು ಚೆನ್ನಾಗಿ ದೇವ್ರುಗಳಿಗೆ ಅಲಂಕಾರ ಮಾಡಿ ಈ ಥರ ನೋಡೋದೇ ಒಂದು ಖುಷಿ ಆಗುತ್ತೆ. ಅದು ಶಾವಂತಿಗೆ ಹೂವು ಇಟ್ಟ ತಕ್ಷಣ ದೇವರಿಗೆ ಸ ಒಂದು ಎಕ್ಸ್ಟ್ರಾ ಒಂದು ಕಲೆ ಬರುತ್ತೆ. ಹಾಗೆ ಭೂವರ ಸ್ವಾಮಿ ಫೋಟೋನು ನಿನ್ನೆ ತೊಗೊಂಡು ಬಂದಿದ್ದೆ ದೇವಸ್ಥಾನಕ್ಕೆ ಹೋಗಿದ್ದು. ಲಕ್ಷ್ಮೀ ಫೋಟೋದ ಹತ್ರ ಇಟ್ಟೆ ಅದನ್ನು. ನಮ್ಮ ಬಸವಣ್ಣನ ಫೋಟೋನ ಈ ಕಡೆ ಸೈಡ್ ಇಟ್ಟಿದ್ದೀನಿ. ಸ್ವಲ್ಪ ಎಕ್ಸ್ಚೇಂಜ್ ಮಾಡಿದೆ ದೇವ್ರ ಮನೆದು. ನಮ್ಮ ಮನೆ ದೇವರು ಮಲ್ಲಿಕಾರ್ಜುನ ಸ್ವಾಮಿ. ಎಲ್ಲನೂ ರೆಡಿ ಮಾಡಿ ಹಾಗೇ ದೀಪಗಳೆಲ್ಲನೂ ಹಚ್ಚಿದೆ. ದೊಡ್ಡ ದೀಪ ಹಚ್ಚಿ ಹಾಲಲ್ಲಿ ಇಡೋಣ ಅಂದ್ಕೊಂಡೆ, ಬೇಡ ಅನ್ನಿಸ್ತು ಯಾಕೋ. ಮತ್ತು ಹಾಗೆ ಬಂದು ನೈವೇದ್ಯಕ್ಕೆ ಏನಾರ ಮಾಡೋಣ ಅಂತಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ವರ್ಷಮ್ಮನಿಗೆ ಹೆಸ್ರುಬೇಳೆ ಬೇಯಿಸಿಡು ಅಂತ ಹೇಳಿದ್ದೆ. ವರ್ಷಮ್ಮ ಹೆಸ್ರುಬೇಳೆ ಬೇಯಿಸಿಟ್ಟಿದ್ಲು. ನಾನು ಅಭಿಷೇಕ ಎಲ್ಲ ಮಾಡಿ ಬರೋಷ್ಟ್ರೊಳಗೆ ಮತ್ತು ಗೋಡಂಬಿ ದ್ರಾಕ್ಷಿ ಜಾಸ್ತಿ ಹಾಕಿ ಬೆಲ್ಲದಲ್ಲಿ ಇದು ತುಪ್ಪದಲ್ಲಿ ಹುರ್ಕೊಂಡು ಬೆಲ್ಲ ಹಾಕಿ ಹೆಸ್ರುಬೇಳೆ ಪಾಯಸ, ಕಪ್ಪು ಬೆಲ್ಲ ಹಾಕಿ ಹೆಸ್ರುಬೇಳೆ ಪಾಯಸ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ದೇವ್ರ ಒಂದಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆ ತಿಂಡಿಗೆ ವರ್ಷಮ್ಮನಿಗೆ ಟೊಮೊಟೊ ಬಾತ್ ಮಾಡೋಣ ಅಂದ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ. ಎಲ್ಲನೂ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ, ದೀಪ ಹಚ್ಚಿ ಬಂದು ಮಾಡ್ಕೊಳ್ಳೋಣ ಅಂತ. ಹಾಗೆ ದೇವರಿಗೆ ಪೂಜೆ ಎಲ್ಲ ಆಯಿತು. ಫೈನಲಿ ಫೈ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಮ್ಮ ಮನೆ ದೇವರಿಂದ ಹೂ ಪ್ರಸಾದ ಸಿಕ್ತು. ತುಪ್ಪ ದೀಪ ಎಲ್ಲ ಹಚ್ಚಿ ದೇವರಿಗೆ ರಾಯರಿಗೂ ಪೂಜೆ ಎಲ್ಲ ಮಾಡಿಸಿ ರಾಯರಿಗೆ ಎಲ್ಲ ಒಂದು ಖುಷಿ ಆಯಿತು, ಮನಸ್ಸಿಗೆ ಒಂಥರ ನೆಮ್ಮದಿ ಬಂತು. ಇಲ್ಲಿ ಮುಂದ್ಗಡೆನೂ ರಾಯರಿಗೆ ತುಪ್ಪದ ದೀಪ ಎಲ್ಲ ಹಚ್ಚಿ ಮುಂದೆ ಇಟ್ಟು ಮಾಡೋಣ ಅಂದ್ಕೊಂಡೆ, ಬ ಆಗಲಿಲ್ಲ. ಮತ್ತೆ ರಾಯರ ಮಠಕ್ಕೆ ಹೋದೆ. ರಾಯರ ಮಠಕ್ಕೆ ಹೋಗಿ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ಕಾ ದೇವ್ರು ನೋಡೋಕ್ಕಾಗ್ತಿತ್ತಿಲ್ಲ. ಇನ್ನೂ ಅಭಿಷೇಕ ನಡೀತಾ ಇತ್ತು ರಾಯರದು. ಅಲ್ಲಿಂದ ಬಂದು ಕೂತ್ಕೊಂಡೆ. ಕೂತ್ಕೊಂಡ ತಕ್ಷಣ ರಾಯರಿಂದ ಹೂ ಪ್ರಸಾದ ಸಿಕ್ತು. ತುಂಬ ಖುಷಿ ಆಗುತ್ತೆ, ನಾನು ಪೂಜೆ ಮಾಡಿದ್ದಕ್ಕೂ ಸಾರ್ಥಕತೆ ಅಂತಾಯಿತು. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.